ಅಯ್ಯೋ, ರೆಕಾರ್ಡಿಂಗ್ ಮಾಡಿಲ್ಲ ಆಮೇಲೆ.
6 to 6 ಈ ಸಿನಿಮಾದಲ್ಲಿ ಮೊದಲು ನಮ್ಮ ಸತೀಶ್ ಬಾಬು ಸರು ಈ ಸಿನಿಮಾಗೆ ಸಂಗೀತ ನೀಡ್ತಾ ಇದ್ರು. ಅವರಿಗೆ ಅನಾರೋಗ್ಯದಿಂದ ಅವರು ನಿಧನರಾದರು. ಅದು ಇಡೀ ಟೀಮಿಗೆ ತುಂಬ ಆಘಾತ ಆಗಿದೆ. ಇವತ್ತು ಅವರು ಉಳಿಸಿ ಹೋದಂತಹ ಮುಂದಿನ ಕೆಲಸನ ನಾನು ಕೈಗೆತ್ಕೊಂಡು ಮಾಡೋದಕ್ಕೆ ನನಗೆ ಪ್ರೊಡ್ಯೂಸರ್ ಸಾರು ಹಾಗೆ ಡೈರೆಕ್ಟರ್ ಸಾರು ಒಂದು ಅವಕಾಶ ಮಾಡಿಕೊಟ್ರು. ಸೊ ಇದರ ಬ್ಯಾಕ್ಗ್ರೌಂಡ್ ಸ್ಕೋರ್ನ ನಾನು ಸ್ಟಾರ್ಟ್ ಮಾಡಿದೆ. ಹಾಗೆ ಸಾಂಗಿನ ಕೆಲವೊಂದು ವರ್ಕ್ಗಳನ್ನು ಮಾಡಿಕೊಟ್ಟಿದ್ದೀನಿ. ಈ ಕ್ಷಣದಲ್ಲಿ ನಾನು ಸತೀಶ್ ಬಾಬು ಸರಿಗೂ ನೆನೆಸ್ಕೊಂಡು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ವಿಜಯ ರಾಘವೇಂದ್ರ ಸರ್ ಜೊತೆಗೆ ಫಸ್ಟ್ ಸಿನಿಮಾ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಅದು ತುಂಬ ಖುಷಿ ಇದೆ. ಹಾಗೆ ಸಿನಿಮಾ ಒಂದು ಈಗ ನನ್ನ ನಾಗೇಂದ್ರ ಸರ್ ಹೇಳಿದ್ರು ಒಂದು ಮಾತು, ಫುಲ್ ನೈಟ್ ವರ್ಕ್, ನೈಟ್ ಹೊತ್ತೇ ನಂದು ವರ್ಕ್ ಎಲ್ಲ ಎಡಿಟಿಂಗ್ ನಡೀತಿತ್ತು ಅಂತ. ನಮ್ಮ ಡೈರೆಕ್ಟರ್ ನನ್ನ ಅಲ್ಲೂ ಬಿಟ್ಟಿಲ್ಲ, ನಾನು ರೀ ರೆಕಾರ್ಡಿಂಗ್ ಪ್ರತಿ ನೈಟೇ ವರ್ಕ್ ಮಾಡಿರೋದು. ಆದರೆ 6 to 6 ಇರಲಿಲ್ಲ, 6 to 6 ಇರಲಿಲ್ಲ, 9 to 9 ಇತ್ತು. ಅವರು ಎಲ್ಲರೂ ನನಗೂ ಬಿಟ್ಟಿಲ್ಲ, ಫುಲ್ ನೈಟ್ ವರ್ಕ್ ಮಾಡ್ತಾನೆ ಇರ್ತಿದ್ವಿ. ಬೆಳಗ್ಗೆ ಇನ್ನೇನು ನಿದ್ದೆ ಮಾಡಬೇಕು ಸರ್, ಇದಿಷ್ಟು ಮುಗಿಸ್ಬಿಟ್ಟು ಹೋಗ್ಬಿಡ್ತೀನಿ ಸರ್, ಮನೆಗೆ ಹೋಗಿ ಮನೆಗೆ ಬೆಳಗ್ಗೆ ಮತ್ತೆ ರಾತ್ರಿ ಬರ್ತೀನಿ ಅನ್ನೋರು. ಈ ಥರ ಒಂದು ಒಳ್ಳೆ ಕಾಂಬಿನೇಷನಲ್ಲಿ ಚೆನ್ನಾಗಿ ವರ್ಕ್ ಆಯಿತು. ಎಲ್ಲೂ ಕಾಂಪ್ರಮೈಸ್ ಆಗಲಿಲ್ಲ. ಈಗ ನಾನು ವರ್ಕ್ ಮಾಡಿ DTSಗೆ ಹೋದ್ಮೇಲೂ DTS ಅಲ್ಲಿ ಕುತ್ಕೊಂಡು ನೋಡಿದಾಗ ಸರ್ ಇಲ್ಲೇನೋ ಬೇಕು ಅಂತ ಹೇಳಿ ಮತ್ತೆ ಹೋಗಿ ವರ್ಕ್ ಮಾಡಿದ್ದೀವಿ. ಆ ಒಂದು ಬಾಂಡಿಂಗನ್ನು ನನಗೂ ಮತ್ತು ಡೈರೆಕ್ಟರ್ ಮಧ್ಯದಲ್ಲಿ ಒಳ್ಳೆ ಬಾಂಡಿಂಗ್ ಸಿಕ್ತು, ಒಳ್ಳೆ ವರ್ಕ್ ನಡೀತು. ಆಮೇಲೆ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಾ ಹೋಗುತ್ತೆ ಪ್ರತಿ ಸೀನಲ್ಲೂ, ಎಂಟ್ರಿಯಿಂದ ಹಿಡಿದು ಎಂಡಿಂಗ್ವರೆಗೂ ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ಒಂದೊಂದೇ ಕ್ಯಾರೆಕ್ಟರ್ಗಳು ಆ್ಯಡ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಕ್ಯಾರೆಕ್ಟರ್ ಮಹತ್ವ ಏನು ಅನ್ನೋದು ನಮಗೆಲ್ಲ ಆ್ಯಡ್ ಆಗ್ತಾ ಆಗ್ತಾ ಗೊತ್ತಾಗುತ್ತೆ. ಕೊನೆ ಎಂಡಿಂಗ್ವರೆಗೂ ಯಾವ ಕ್ಯಾರೆಕ್ಟರ್ ಎಲ್ಲಿ ಹೋಗಿ ನಿಲ್ಲತ್ತೆ ಅನ್ನೋದೇ ಇಡೀ ಸಿನಿಮಾದ ಒಂದು ಕಂಟೆಂಟು. ಅಂದರೆ ಪ್ರತಿ ಒಂದು ಉಳಿಸ್ಕೋಬೇಕಾದ್ರೆ ಒಂದು ಫ್ಯಾಮಿಲಿ ಇರ್ಬೋದು, ಒಂದು ಸ್ಟ್ರಗ್ಲಿಂಗ್ ಇರ್ಬೋದು, ಇಡೀ ಲೈಫ್ ಇರ್ಬೋದು, ಗೋಲ್ ಇರ್ಬೋದು, ಪ್ರತಿಯೊಂದನ್ನು ಈ FIR ಸಿನಿಮಾದಲ್ಲಿ ನಾವು ನೋಡ್ಬೋದು. Not only FIR ಅಂದ ತಕ್ಷಣ ಆ ಕೇಸ್ ಬಗ್ಗೆ ಮಾತ್ರ ಅಲ್ಲ, ಪ್ರತಿ ನಾವು ವಿಷಯಗಳನ್ನು ಇದನ್ನ ಪರಿಗಣಿಸಿ ಸಿನಿಮಾದಲ್ಲಿ ಮಾಡಿದ್ದಾರೆ. ನನಗೂ ಒಂದು ಒಳ್ಳೆ ಚಾಲೆಂಜಿಂಗ್ ಅಂತ ಅನ್ನಿಸ್ತು. ನನ್ನ ಕೆಲಸನ ಬಂದ ತಕ್ಷಣ ನನಗೆ ಪ್ರೊಡ್ಯೂಸರ್ ಸರ್ ಒಂದು ಮಾತು ಹೇಳಿದ್ರು, ನೋಡಿದವರೆಲ್ಲ ತುಂಬ ಖುಷಿ ಪಟ್ಟರು, ಎಲ್ಲ ಇಷ್ಟಪಟ್ಟಿದ್ದಾರಪ್ಪ ರೀ ರೆಕಾರ್ಡಿಂಗ್ ಅಂತ. ಅದೇ ನಮಗೆ ಮುಂದಿನ ಬೆಳವಣಿಗೆಗೆ, ಇನ್ನೂ ಮುಂದಿನ ಸಿನಿಮಾಗಳಿಗೆ ಒಳ್ಳೆ ವರ್ಕ್ ಮಾಡೋಕ್ಕೆ ಒಂದು ಒಳ್ಳೆ ಇನ್ಸ್ಪಿರೇಷನ್ ಮಾತದು. ಹೀಗೇನೆ ಇನ್ನೂ ಹಲವಾರು ಸಿನಿಮಾ ಅವ್ರ ಕಡೆಯಿಂದ ನನಗೆ ಕೊಡ್ತಾ ಇದ್ದಾರೆ, ಅದು ನಂಗೆ ಖುಷಿ ವಿಷಯ. ಒಳ್ಳೆ ವರ್ಕ್ ಮಾಡ್ಕೊಡ್ತೀನಿ ಸರ್, ನಿಮ್ಮ ಕೆಲಸ ನೀವು ಮತ್ತೆ ಡೈರೆಕ್ಟರ್ ಜೊತೆ ವರ್ಕ್ ಮಾಡೋದು ನನ್ನ ಹಂಬಲ ಇದೆ. ನಿಮ್ಮೆಲ್ಲ ಎಲ್ಲ ಟೀಮಿಗೂ ಸಮೇತ ಇವತ್ತೆಲ್ಲರನ್ನೂ ಒಟ್ಟಿಗೆ ನೋಡ್ತಾ ಇದ್ದೀನಿ, ಟೀಮ್ ಎಲ್ರಿಗೂ thanks ಹೇಳ್ತಾ ಇದ್ದೀನಿ. ನೀವು ಎಲ್ರೂ ಹೀಗೇನೆ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಮಾಧ್ಯಮ ಮಿತ್ರರು ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ಕೊಂಡು thank you very much.
ಸಿನಿಮಾಲಿ. ಸೊ that is ಏನು, ಸಿನಿಮಾ ಅಂದ್ರೇನೆ ಹಂಗೆ. ಒಂದ್ ಡೈರೆಕ್ಟರ್ ಕೈಗೆ ಹೋದ್ರೆ ಸಿನಿಮಾ ಅವ್ರು ಏನ್ ಬೇಕಾದ್ರೂ ಮಾಡಿಸ್ತಾರೆ. So thank you, Raman sir, for trusting me and giving me this opportunity. And ಅಷ್ಟೇ, ನಾನು thanks mainly ನಾನು thanks ಹೇಳಬೇಕು. ಆ್ಯಂಡ್ ಪ್ಲೀಸ್ do support, ಸಿನಿಮಾಗೆ ಸಪೋರ್ಟ್ ಮಾಡಿ. ಇದು ಡೆಫಿನೆಟ್ಲಿ ಒಂದು ಥ್ರಿಲ್ಲರ್ ಆಗಿರುತ್ತೆ. ಆ್ಯಂಡ್ ನಾನು ಫಸ್ಟ್ ಟೈಮ್ ವಿಜಯ ರಾಘವೇಂದ್ರ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದೀನಿ. So he gave me all the freedom to act. ನಾನು ಒಂಚೂರು ಕಾನ್ಷಿಯಸ್ ಆಗಲಿ, ಸ್ಟಾರ್ಟಿಂಗ್ ಕಾನ್ಷಿಯಸ್ ಆಗ್ತದೆ, but he made sure I wasn't conscious. Thank you so much. And yeah, that's it. Thank you, and please do support ಮಾಡಿ. And yes.
ಅದಾದಮೇಲೆ ನಮ್ಮದು ಎಫ್ಐಆರ್. FIR ಏನಂದರೆ ಒಂದು ನೈಟಲ್ಲಿ ನಡೆಯುವಂಥ ಕತೆ, ಸಸ್ಪೆನ್ಸ್, ಆಕ್ಷನ್, ಕ್ರೈಮ್ ಥ್ರಿಲ್ಲರು. ಇದನ್ನಿಷ್ಟು ಪ್ರೆಸೆಂಟ್ ಮಾಡಬೇಕು. ನನ್ನಿಂದ ಆದಷ್ಟು ಮಾಡಿದ್ದೀನಿ. ನಿಮ್ಮ ಸಹಕಾರ ನಮ್ಮ ತಂಡಕ್ಕಿರಲಿ. Thank you.
Thank you, thank you sir. Yes, ತಮಿಳಿನ.